ಉರ್ಕೊಳ್ಳೋರು ಒಬ್ರ ಇಬ್ಬರ ಸರ್, ತುಂಬ ಜನ ಇದ್ದಾರೆ ಸರ್. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು ಸರ್ ನಾವು?
ಹೊಟ್ಟೆ ಉರ್ಕೊಳ್ಳೋರು, ಸೊ ಅದ್ರ ಕಂಡು ಆಗದಿರೋರು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ.
ನಮ್ಮ ಪ್ರಾಬ್ಲಮ್ ಅಂದರೆ ಇನ್ನೂ ನಾವು ಹೇಳ್ಕೋಬೇಕು, ಅಣ್ಣನ ಜೊತೆ ಹೇಳ್ಕೋಬೇಕು ಅನಿಸುತ್ತೆ.
ಅದು ಕಣ್ಣಲ್ಲಿ ನೀರು ತರಿಸುತ್ತೆ ಸರ್, ಯಾಕೆಂದರೆ ತಾಯಿ ಮನೆಯೇ ಜ್ಞಾಪಿಸುತ್ತೆ ಅದು.
ಸರ್, ಶಾಸಕರವಾಗಿರೋ ಬಗ್ಗೆ ಆಮೇಲೆ ಮಾತಾಡ್ತೀನಿ ಸರ್. ಫಸ್ಟು ಶಾಸಕರಾಗಕ್ಕೆ ಮುಂಚೆಯಿಂದನೇ ನಮಗೆ ಸ್ಕಾಲರ್ಶಿಪ್ಪು, ನಮ್ಮ ಮಗಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ನೈನ್ತು ಟೆಂತಿಂದ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಅದು ಜಯಂತಿಲಿ ಕೊಟ್ಟಿದ್ದಾರೆ. ಮತ್ತು ಫಸ್ಟ್ ಪಿ ಯು ಅಲ್ಲೆಲ್ಲ ಸಿಗಿದೆ ಮ ಸಿಕ್ಕಿದೆ. ಮತ್ತು ಸೆಕೆಂಡ್ ಪಿ ಯುಲಿ NEET coaching, C E T coaching, free coaching ಕೊಡ್ತೀನಿ ಅಂತ ಹೇಳಿದ್ದಾರೆ. ಶಾಸಕರಾಗೋಕ್ಕೆ ಮುಂಚೆಯಿಂದನೇ ಈ ಕೆಲಸ ಮಾಡ್ಕೊಬಂದಿದ್ದಾರೆ. ಶಾಸಕರಾದಮೇಲೆ ಫ್ರೀ ಆ್ಯಂಬುಲೆನ್ಸ್ ಮಾಡಿದ್ದಾರೆ. ಮತ್ತು ಬ ಒಂದನೇ ಕ್ಲಾಸಿಂದ ಟೆಂತ್ವರೆಗೂ ಬಟ್ಟೆ ವಿತ ವಿತರಣೆ ಮಾಡಿದ್ದಾರೆ. ಮತ್ತು ಅರ್ಶಿನ ಕುಂಕುಮ ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಮನೆ ಮಗಳ ಥರ ನೋಡ್ಕೊಂಡಿದ್ದಾರೆ, ಸೀರೆ ಕೊಟ್ಟಿದ್ದಾರೆ. ಅವ್ರದ್ದು ಒಂದಾ ಎರಡಾ ಕೆಲಸ ಸರ್, ಸುಮಾರು ಕೆಲಸ ಇದೆ. ಯಾವ್ದು ಹೇಳ್ಬೇಕು ಯಾವ್ದು ಬಿಡಬೇಕು ಅನ್ನೋದೇ ಇಲ್ಲ ನಮಗೆ. ತುಂಬ ಕೆಲಸಗಳು ಮಾಡಿದ್ದಾರೆ ಸರ್. ಅವ್ರ ಬಗ್ಗೆ ಹೇಳೋಕ್ಕೆ ಒಂದು ಹೆಮ್ಮೆ ಸರ್ ನಮಗೆ. ಅಂಥ ಶಾಸಕರು ಇದುವರೆಗೂ ನಾವು ನೋಡಿಲ್ಲ ಸರ್. ಈಗ ಎಮ್ ಎಲ್ ಎ ಅಂದರೆ ಏನು ಅಂದ್ಕೊಂಡ್ವಿ, ಓ ಸುತ್ತ ಪೊಲೀಸ್ ಇರ್ತಾರೆ, ಎಮ್ ಎಲ್ ಎ ಅಂದರೆ ಏನಪ್ಪ ಭಯ ಇಷ್ಟೊಂದು ನಮಗೆ, ಓ ಎಮ್ ಎಲ್ ಎ ಹತ್ರ ಹೋಗೋಕ್ಕೆ ಭಯ ಆಗೋದು. ಇವ್ರದ್ದು ಹಂಗಲ್ಲ ಸರ್, ಅವರೇ ಬರ್ತಾರೆ, ಮನೆ ಬಾಗ್ಲ ಹತ್ರ ಬರ್ತಾರೆ, ಚಾಪೆ ಮೇಲೆ ಕುತ್ಕೋತಾರೆ ಸರ್. ಬಂದು ಅಕ್ಕ ಏನು ಪ್ರಾಬ್ಲಮ್ ನಿಮ್ಮದು ಏನು ಅಂತ ಕೇಳ್ತಾರೆ. ನಾವು ಅವಾಗ ಕೇಳಿದ ತಕ್ಷಣ ನಮ್ಮ ಪ್ರಾಬ್ಲಮ್ ಅಂದರೆ ಇನ್ನೂ ನಾವು ಹೇಳ್ಕೋಬೇಕು, ಅಣ್ಣನ ಜೊತೆ ಹೇಳ್ಕೋಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ತಿದ್ದಾರೆ ಸರ್. ಅಂಥ ಶಾಸಕರು ಇನ್ನೂ ತುಂಬ ಬೆಳಿಬೇಕು ಸರ್. ಸರ್ ಈಗ ಏನು ಹೇಳ್ತಾರೆ ಸರ್, ಬೈತಾರೆ ಅಂದರೆ ಒಳ್ಳೇದು ಕೆಟ್ಟದ್ದು ಎಲ್ಲ ಇರುತ್ತೆ ಸರ್ ಪ್ರಪಂಚದಲ್ಲಿ. ನಾವು ಏನಿದ್ರು ಒಳ್ಳೇದನ್ನ ತಗೋಬೇಕು ಸರ್, ಕೆಟ್ಟದನ್ನೆಲ್ಲ ತಗೊಳ್ಳೋದು ನೆಗೆಟಿವ್ ಎಲ್ಲ ಬಿಟ್ಬಿಡ್ಬೇಕು ಸರ್. ಏನು ಬೈತಾರೆ ಬೈಕೊಳ್ಳಿ ಬಿಡಿ ಸರ್. ಈಗ ನಮಗೆ ಏನು ಹೆಲ್ಪ್ ಆಗಿದೆ, ನಾ ಎಲ್ಲರೂ ಬೈತಾರೆ, ನಾವು ಬೈತೀವ? ನಮ್ಗೆ ಹೆಲ್ಪ್ ಆಗಿದೆ, ಅವ್ರಿಗೇನು ಹೊಟ್ಟೆವ್ರಿಗೆ ಬೈಬೋದು, ಹೊಟ್ಟೆವ್ರಿಗೆ ಬೈತಾರೆ. ಬೈಯೋದೆಲ್ಲ ಏನು ತಲೆ ಕೆಡ್ಸ್ಕೊಬಾರ್ದು ಸರ್. ಏಳಿಗೆ ಅವರು ಬೆಳೀತಾ ಇದ್ದಾರೆ, ಬೆಳೀತಾ ಇದ್ದಾರೆ. ಉರ್ಕೊಳ್ಳೋರು ಒಬ್ಬರ ಇಬ್ಬರ ಸರ್, ತುಂಬ ಜನ ಇದ್ದಾರೆ ಸರ್. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು ಸರ್ ನಾವು?
ಸರ್, ಆ್ಯಸ್ ಎ ವುಮೆನ್ ಅಂದರೆ ನನಗೆ ಮನೆ ಹೌಸ್ ವೈಫ್ ಆಗಿ ಏನು ಹೇಳ್ಬೋದು ಅಂತಂದರೆ, ಪ್ರದೀಪ್ ಈಶ್ವರ್ ಥರ ಶಾಸಕನ ನಾನು ಇದುವರೆಗೂ ಇದೆಲ್ಲೂ ನೋಡೇ ಇಲ್ಲ. ಯಾಕೆ ನನಗೆ ಪರ್ಸ್ನಲಾಗಿ ಏನು ಹೆಲ್ಪ್ ಆಗಿದೆ ಅಂತಂದರೆ, ಈಗ ನಾವು ತಾಯಿ ಮನೆಗೆ ಹೋದರೆ ಅರ್ಶಿನ ಕುಂಕುಮ ಜೊತೆ ಏನು ಉಡುಗೊರೆ ಅಂತ ಸೀರೆ, ಬಳೆ, ಅರ್ಶಿನ ಕುಂಕುಮ, ಹೂವು ಪ್ರತಿಯೊಂದು ಕೊಡ್ತಾರೋ ಅದೇ ಮನೋಭಾವನೆ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಮನೆಗೆ ಹೋಗಿ ಅಕ್ಕ ತಂಗಿ ಅಂತ ಭಾವನೆ ಇಟ್ಕೊಂಡು ಕೊಡ್ತಾರಲ್ಲ, ಅದು ಕಣ್ಣಲ್ಲಿ ನೀರು ತರಿಸುತ್ತೆ ಸರ್. ಯಾಕೆಂದರೆ ತಾಯಿ ಮನೆಯೇ ಜ್ಞಾಪಿಸುತ್ತೆ ಅದು. ಇನ್ನು ಅದು ಬಿಟ್ಟರೆ ಆ್ಯಂಬುಲೆನ್ಸು ಸರ್ವೀಸು ನನಗೆ ನನ್ನ ಮನೆ ಪಕ್ಕದ ಎಕ್ಸ್ಪೀರಿಯೆನ್ಸು ನನಗೆ ಇವಾಗಲೂ ನೆನಪಾಗುತ್ತೆ, ಮೈ ಜುಮ್ ಅನಿಸುತ್ತೆ. ಹಾವು ಕಚ್ಚಿತ್ತು ಪಕ್ಕದ ಮನೆಯವ್ರಿಗೆ, ಸೊ ವಿತಿನ್ ಸೆಕೆಂಡ್ ಬಂದು ಅವ್ರ ಜೀವ ಉಳಿಸಿದ್ದಾರೆ ಅವರು. ಸೊ ಅದು ಅವ್ರ ಆಶೀರ್ವಾದ ಎಲ್ಲ ಆ ಸರ್ಗೆ ಸಿಗಬೇಕು, ಮತ್ತು ಅವ್ರಿಗೆ ಯಾರ್ಯಾರು ಓಟ್ ಹಾಕಿದಾರೋ ಅವ್ರಿಗೂ ಸಿಗಬೇಕು ಅಂತಲೇ ನಾನು ಅಂದ್ಕೊತೀನಿ. ಇನ್ನು ಅದು ಬಿಟ್ಟರೆ ನನ್ನ ಮಗ ಟೆಂತ್ ಓದ್ತಾ ಇರೋದು. ಸೊ ನಾವು ಬಡ ಕುಟುಂಬದಿಂದಲೇ ಬಂದಿರೋರು. ಸೊ ಬಡವ್ರ ಕಷ್ಟ ಬಡವ್ರಿಗೆ ಗೊತ್ತಿರೋದು. ಶಾಸಕರು ಬಡವ್ರ ಕುಟುಂಬದಿಂದಲೇ ಬಂದು ಅವ್ರಿಗೆ ತಂದೆ ತಾಯಿ ಇಲ್ಲ, ಅದೇ ಥರನೇ ಎಲ್ಲರಿಗೂ ಹೆಲ್ಪ್ ಆಗಬೇಕು ಅಂತ ಇವತ್ತೆಲ್ಲನೂ ಕೆಲಸ ಮಾಡ್ತಿದ್ದಾರೆ. ಟೆಸ್ಟ್ ಸೀರೀಸ್ ಅಂತ ಏನು ಪ್ರೊವೈಡ್ ಮಾಡಿದ್ದಾರೆ ಹತ್ತನೇ ಕ್ಲಾಸ್ ಮಕ್ಕಳಿಗೆ, ನನ್ನ ಮಗ ಬಂದು ಹೇಳಿದಾಗ ಅದು ನಂಗೆ ತುಂಬ ಖುಷಿ ಆಗುತ್ತೆ. M L A test series ಅಂತ ಇವತ್ತು ಕೊಟ್ಟಿದ್ರಮ್ಮ, ಸೊ ತುಂಬ ಎಫೆಕ್ಟಿವ್ ಆಗಿತ್ತು, ತುಂಬ ಚೆನ್ನಾಗಿ ಬರ್ದಿದ್ದೀನಿ ಅಂದಾಗ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಅವ್ನ ಭವಿಷ್ಯ ಹೇಗಿರುತ್ತೋ ಏನೋ, ಯಾಕೆ ನಾವು ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ತೀವಿ ಅಂತ ನಾವು ಅಂದ್ಕೊಂಡು ಅಂದ್ಕೊಳ್ಳೋಕ್ಕೂ ಆಗಲ್ಲ. ಅಂಥ ಸ್ಥಿತಿಲಿ ಇವಾಗ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿದಾಗ ಅವ್ನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ನಾನು ಆಗಲೇ ಅಂದ್ಕೊಬಿಟ್ಟಿದ್ದೀನಿ. ಅದು ಶಾಸಕರಿಂದ ಮಾತ್ರ ಸಾಧ್ಯ. ನಾನೊಂದು ಹಾಕಿದ ಓಟಿಂದ ಸರ್ಗೆ ಇಷ್ಟು ನನಗೆ ಇಷ್ಟೊಂದು ಹೆಲ್ಪ್ ಆಗ್ತಿದೆ ಅನ್ನೋದು ಇವಾಗ ಅನ್ನಿಸ್ತಾ ಇದೆ ನನಗೆ. ಸರಿಯಾದ ವ್ಯಕ್ತಿನ ಚೂಸ್ ಮಾಡಿದ್ದೀನಿ ಅನ್ನೋದಷ್ಟೇ. ಅವ್ರು ಕೊಡುವಂಥ ಮೋಟಿವೇಶನ್ನೇ ಸರ್ ಅವ್ನಿಗೆ ಎಫೆಕ್ಟಿವ್ ಆಗಿರೋದು. ತುಂಬ ಸೋಂಬೇರಿನೇ ಆಗಿದೆ. ಯಾಕೆಂದರೆ ಮಕ್ಕಳು ಆಬ್ವಿಯಸ್ಲಿ ಇದ್ದೇ ಇರ್ತಾರೆ ಸರ್, ಬೇಗ ಹೇಳೋದಿಲ್ಲ. ಅವ್ರು ಕೊಟ್ಟಿದ್ದ ಮೋಟಿವೇಶನ್ ಅರ್ಧನೇ ಹೆಲ್ಪ್ ಆಗಿದೆ. ಬಂದು ಎಲ್ಲ ಹೇಳುವಾಗಲೇ ನಮ್ಗೆ ಗೊತ್ತಾಗುತ್ತೆ. ಮತ್ತು ನಾವು ಯೂಟ್ಯೂಬಲ್ಲಿ ಅದೆಲ್ಲ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ನಾವು chikaballapuraದಲ್ಲಿ ಇರೋದೇ ನಮ್ಮ ಪುಣ್ಯ ಅಂತಲೇ ಅಂದ್ಕೊಂಡಿದ್ದೀವಿ ಸರ್. ಒಳ್ಳೇದು ಕೆಟ್ಟದ್ದು ಒಂದು ವ್ಯಕ್ತಿ ಬಗ್ಗೆ ಮಾಡೇ ಮಾಡ್ತಾರೆ. ಅವ್ರು ಯಾವ ಥರ ತಗೋತಾರೆ ಅಂದರೆ, ಈಗ ನನಗೆ ಪರ್ಸ್ನಲ್ ನನಗೇನು ಹೆಲ್ಪ್ ಆಗಿದೆ, ಸೊ ನಂತರ ಜನತೆಗೆ ಹೆಲ್ಪ್ ಆಗಿದೆ. ಅವರು ಒಳ್ಳೆ ಬಗ್ಗೆನೇ ಮಾತಾಡ್ತಾರೆ. ಅದರಿಂದ ಹೊಟ್ಟೆ ಉರ್ಕೊಳ್ಳೋರು, ಸೊ ಅದ್ರ ಕಂಡು ಆಗದಿರೋರು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ. ಅದ್ರ ಬಗ್ಗೆ ನಾವೇನು ಹೇಳಿಕ್ಕೆ ಬರಲ್ಲ. ಆದರೆ ನಾವು ಯಾವುದನ್ನು ತಗೋಬೇಕು, ಜನಕ್ಕೆ ಜಾಸ್ತಿ ಯಾವ್ದ್ರಿಂದ ಹೆಲ್ಪ್ ಆಗಿದೆ, ಅವರಿದ್ದರೆ ಇನ್ನೂ ಎಷ್ಟು ಹೆಲ್ಪ್ ಆಗುತ್ತೆ. ನನ್ನ ಓಟಾಗಲಿ, ನಾನು ಇನ್ನೊಂದು ಜನ ಕೇಳಿ ನಾನು ಇರೋವರೆಗೂ ಪ್ರದೀಪ್ ಸರ್ಗೆನೇ ಓಟ್ ಹಾಕೋದು.